To JAI DESIGNER. ಸ್ನೇಹಿತರೆ, ಇವತ್ತೊಂದಿನ ಥರ್ಟಿ ಬೈ ಫೋರ್ಟಿಯಲ್ಲಿ ನಿಮಗೆ three B H K ಮನೆ ವಿತ್ ಡ್ಯುಪ್ಲೆಕ್ಸ್ ಹೋಮ್ ಪ್ಲ್ಯಾನ್ ಕೊಡ್ತಾ ಇದ್ದೀನಿ. ಎಂಥ ಬ್ಯೂಟಿಫುಲ್ ಅಂತ ಪ್ಲ್ಯಾನ್ ಇದೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಮಿನಿ ಬಾರು ಸಿಗುತ್ತೆ, ಬಾರ್ ಕೌಂಟ್ರು ಸಿಗುತ್ತೆ, ಪ್ರತಿಯೊಂದು ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅದು ಸಫಿಸೆಂಟಾಗಿ ಒಂದು ಬ್ಯೂಟಿಫುಲ್ ಆದಂಥ ನಿಮಗೆ ವಿತ್ ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಟ್ವೆಂಟಿ ಬೈ ಫೋರ್ಟಿ ಅದು ವೆಸ್ಟ್ ಫೇಸಿಂಗ್ ಪ್ಲಾಟ್ ಇದೆ, ಅಂದರೆ ಪಶ್ಚಿಮ ಮುಖ ಮಾಡಿದಂಥ ಒಂದು ಪ್ಲಾಟ್ ಇದು. ಇದು ನಿಮಗೆ ಎಂಟ್ರೆನ್ಸ್ ಕೂಡ ಪಶ್ಚಿಮ ಮುಖಕ್ಕೆ ಸಿಗುತ್ತೆ. ಅದು ಟೋಟಲ್ ಆಗಿ ನಿಮಗೆ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದೆ ಮನೆಯ ಗೇಟ್. ನೀವು ಮನೆಯ ಗೇಟ್ ಎಂಟ್ರಿ ಮಾಡಿಕೊಳ್ಳಿ, ಬಂದು ನಿಂತ್ಕೊಂತೀರ ಒಂದು ಒಳ್ಳೆಯದಂಥ ಪಾರ್ಕ್ ಕಾರ್ ಪಾರ್ಕಿಂಗಲ್ಲಿ. ಇದರ ಸೈಜ್ ಬಂದುಬಿಟ್ಟು ಹತ್ತು ಫೀಟ್ ಹನ್ನೊಂದು ಇಂಚು ನಿಮಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಹನ್ನೆರಡು ಫೀಟ್ ನಿಮಗೆ ಉದ್ದಕ್ಕೆ ಸಿಗುತ್ತೆ. ಆರಾಮಾಗಿ ನೀವು ಒಂದು ಟೂ ವೀಲರ್ ಆಯಿತು, ಆಮೇಲೆ ಒಂದು ಕಾರ್ ಆಯಿತು, ಆರಾಮಾಗಿ ನೀವು ಇಲ್ಲಿ ಕಾರ್ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮನೆ ಎಂಟ್ರಿ ಮಾಡೋಣ. ಈ ಎಂಟ್ರೆನ್ಸ್ ಸ್ನೇಹಿತರೆ, ಮನೆಯೊಳಗೆ ನೀವು ಎಂಟ್ರಿ ಮಾಡಿಕೊಳ್ಳಿದ ತಕ್ಷಣ ಬಂದು ನಿಂತ್ಕೊಂತೀರ ಒಂದು ಸುಂದರವಾದಂಥ ಒಂದು ಲಿವಿಂಗ್ ರೂಮಲ್ಲಿ. ನೋಡಿ ಸ್ನೇಹಿತರೆ, ಇದು ಡ್ಯುಪ್ಲೆಕ್ಸ್ ಮನೆ ಪ್ಲ್ಯಾನು. ಇದರಲ್ಲಿ ನಾನು ನಿಮಗೆ ಎಷ್ಟು ಎಂಥ ಅಂತ ಯೂನಿಕ್ ಮಾಡಿದ್ದೀನಿ ಅಂದರೆ ನೀವು ನೋಡಿದ್ಕೊಳ್ಳೇನೆ ನೀವು ನಿಮಗೆ ಇಷ್ಟ ಆದ್ಕೊಳ್ಳಿ ಸಡನ್ಲಿ ನೋಡಿ ನೀವು ಸ್ನೇಹಿತರೆ, ಇದು ಇಷ್ಟ ಆಗೇ ಆಗುತ್ತೆ. ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ, ನಿಮಗೆ ಯಾವ ಥರ ಈ ಥರ ಇಷ್ಟ ಆಗುತ್ತೋ ಇಲ್ಲ, ಈ ಥರ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ twenty by thirty, thirty by forty ಈ ಥರ ಮಾಡಿದರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಕಾಮೆಂಟ್ನಲ್ಲಿ ಹೇಳಿ. ನಾನು ನಿಮಗೆ ಇದೇ ಥರ ಒಂದೊಂದು ಪ್ರಯತ್ನ ಮಾಡ್ತೀನಿ ನಿಮ್ಮ ಥರ ಒಂದೊಂದು ಹಾಕೋದಕ್ಕೆ. ನೋಡಿ ಸ್ನೇಹಿತರೆ, ಇದು ನೋಡೋಣ, ಇದು ಲಿವಿಂಗ್ ಇದೆ. ಹತ್ತುವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮ್ಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಅಂಥ ಒಂದು ಒಳ್ಳೆಯದಂತ ನಿಮಗೆ ಈ ಪ್ಲ್ಯಾನಲ್ಲಿ ಲಿವಿಂಗ್ ಕೂಡ ಸಿಗ್ತಾ ಇದೆ, ಅದು ಟ್ವೆಂಟಿ ಬೈ ಫೋರ್ಟಿಯಲ್ಲಿ. ನೋಡಿ ಸ್ನೇಹಿತರೆ, ಲಿವಿಂಗಿಂದ ಸ್ವಲ್ಪ ಮುಂದ್ಗಡೆ ಹೋದರೆ ನಿಮ್ಗೊಂದು ಡೋರ್ ಕಾಣುತ್ತೆ, ಅದೇ ನೀವು ಎಂಟ್ರಿ ಮಾಡ್ಕೊಳ್ಳಿ ಬಂದುಬಿಟ್ಟು ಒಂದು ಕಾಮನ್ ಬೆಡ್ರೂಮಲ್ಲಿ ನಿಂತ್ಕೊಂತೀರ. ಇದು ಫಸ್ಟ್ ಕಾಮನ್ ಬೆಡ್ರೂಮ್ ಸ್ನೇಹಿತರೆ. ಈ ಮನೆಯ ಗ್ರೌಂಡ್ ಫ್ಲೋರ್ ಇರುವಂಥ ಒಂದು ಒಂದೇ ಒಂದು ರೂಮ್ ಇದು ಕಾಮನ್ ಬೆಡ್ರೂಮ್. ಇದು ನಿಮ್ಗೆ ಕೂಡ ಹತ್ತುವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ಹನ್ನೆರಡು ಫೀಟ್ ಸಿಗುತ್ತೆ. ಇದು ನಿಮಗೆ ಸಫಿಸೆಂಟ್ ಒಳ್ಳೆಯದಂಥ ಒಂದು ಬೆಡ್ರೂಮ್ ಸಿಗುತ್ತೆ. ಇದರಲ್ಲಿ ನೀವು ಕಿಂಗ್ ಸೈಜ್ ಬೆಡ್ ಮಾಡೋದು, ವಾಟರ್ಸ್ ಮಾಡೋದು, ಪ್ರತಿಯೊಂದು ನಿಮ್ದು ಏನು ರಿಕ್ವೈರ್ಮೆಂಟ್ ಇದೆ ಫರ್ನಿಚರ್ಲಿ ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರೂಮ್ನಿಂದ ಹೊರಗೆ ಬಂದರೆ ಮತ್ತು ಲಿವಿಂಗ್ ಬರ್ತೀರ, ಲಿವಿಂಗ್ ಒಂದು ಪ್ಯಾಸೇಜ್ ಕಾಣುತ್ತೆ, ಅದನ್ನ ಎಂಟ್ರಿ ಮಾಡ್ಕೊ ಬಂದುಬಿಟ್ಟು ನೀವು ಒಂದು ಒಳ್ಳೆಯದಂಥ ಬ್ಯೂಟಿಫುಲ್ ಅಂತ ಒಂದು ಮಾಡೆಲ್ ಕಿಚನಲ್ಲಿ ಬಂದು ನಿಂತ್ಕೊಂತೀರ. ನೋಡಿ ಸ್ನೇಹಿತರೆ, ಈ ಪ್ಲ್ಯಾನಲ್ಲಿ ನಿಮಗೆ ಮಾಡೆಲ್ಸ್ ಕಿಚನ್ ಕೂಡ ಸಿಗ್ತಾ ಇದೆ. ಮತ್ತು ನಾವು ಕಿಚನ್ ನೋಡಿ ಬರೋಣ ಸ್ನೇಹಿತರೆ. ಇದು ನೋಡಿ ಕಿಚನ್ ಇದೆ, ಏಳುವರೆ ಫೀಟ್ ನಿಮ್ಗೆ ಅಗಲು ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ಎಂಟೂವರೆ ಫೀಟ್ ಸಿಗುತ್ತೆ. ಒಂದು ಸಫಿಸೆಂಟ್ ಅಂತ ಒಳ್ಳೆಯದ ಕಿಚನ್ ರೂಮ್ ಕೂಡ ಸಿಗುತ್ತೆ. ಕಿಚನ್ ರೂಮ್ ಕೂಡ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ನಿಮ್ಮದು ಯುಟಿಲಿಟಿ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಮನೆಯ ಹಿಂದ್ಗಡೆ ಒಂದು ಯುಟಿಲಿಟಿ ಕೊಟ್ಟಿದ್ದೀವಿ. ಏಳು ಫೀಟ್ ನಿಮ್ಗೆ ಏಳುವರೆ ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ಮೂರು ಫುಟ್ ಮೂರು ಇಂಚ್ ಸಿಗ್ತಾ ಇದೆ. ಒಂದು ಸಫಿಸೆಂಟ್ ನಿಮಗೆ ಒಂದು ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ.
ನೆಕ್ಸ್ಟ್ ಸ್ನೇಹಿತರೆ, ಯುಟಿಲಿಟಿಯಿಂದ ಹೊರಗೆ ಬಂದರೆ ಕಿಚನ್ ಬರ್ತಾರೆ. ಕಿಚನಿಂದ ಹೊರಗೆ ಬಂದರೆ ನೀವು ಒಂದು ಮಾಡೆಲ್ ಕಿಚನಲ್ಲಿ ಬಂದು ನಿಂತ್ಕೊತೀರಾ. ಇದು ನೋಡಿ ಸರ್, ಟೋಟಲ್ ಆಗಿ ಒಂದು ಮಾಡೆಲ್ ಕಿಚನ್ ಇದೆ, ಕಿಚನ್ ವಿತ್ ಡೈನಿಂಗ್. ಇದನ್ನು ಡೈನಿಂಗ್ ನೋಡಿ ಸ್ನೇಹಿತರೆ, ಕಿಚನ್ ಒಳಗಡೆ ಡೈನಿಂಗ್ ಸಿಗುತ್ತೆ ನಿಮಗೆ. ಡೈನಿಂಗ್ ಬಂದುಬಿಟ್ಟು ಏಳು ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಹದಿನಾಲ್ಕು ಫೀಟ್ ಮೂರು ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯದಂತ ನಿಮಗೊಂದು ಕಿಚನ್ ವಿತ್ ಡೈನಿಂಗ್ ಸಿಗ್ತಾ ಇದೆ. ಕಿಚನ್ ಡೈಮೆನ್ಷನ್ ಬೇರೆ, ಡೈನಿಂಗ್ ಇದ್ದ ಡೈಮೆನ್ಷನ್ನೇ ಬೇರೆ. ನೋಡಿ ಸ್ನೇಹಿತರೆ, ಇಲ್ಲೇ ನಿಮಗೆ ಕಿಚನಲ್ಲಿ ಏನು ಇದು ಕಾಣ್ತಾ ಇದೆ ಡೈನಿಂಗ್ ರೂಮ್, ಅದರಲ್ಲಿ ಮುಂದ್ಗಡೆ ನಿಮಗೆ ಒಳಗಡೆ ಹೋಗೋಕ್ಕೆ ಸ್ಟೇರ್ಕೇಸ್ ಕೂಡ ಇಲ್ಲೇ ಕೊಟ್ಟಿದ್ದೀವಿ. ಅದು ನಿಮಗೆ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದೇನು ಸ್ಟೇರ್ಕೇಸ್ ನೀವು ಮ್ಯಾಗ ಹತ್ತಿರಲ್ಲ, ಇಲ್ಲಿ ಬಾಜು ನೋಡಿ ಸ್ನೇಹಿತರೆ, ಇದು ಏನು ಲ್ಯಾಂಡಿಂಗ್ ಇರುತ್ತೆ, ಅದ್ರ ಕೆಳಗಡೆನೆ ನಿಮಗೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಆರೂವರೆ ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೂ ಕೂಡ ನಿಮ್ಗೆ ಮೂರುವರೆ ಫೀಟ್ ಸಿಗುತ್ತೆ. ಒಂದು ಸಫಿಷಿಯಂಟ್ ಒಂದು common bedroom sorry common toilet bathroom ಕೂಡ ನೀವು ಅನ್ಬೋದು. ಇಲ್ಲೇ ನೋಡಿ, ಸಿಂಕ್ ಕೂಡ ಇಲ್ಲೇ ಪ್ರೊವೈಡ್ ಮಾಡಿದ್ದೀವಿ ಸ್ನೇಹಿತರೆ, ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಈಗಿನ ನಾನು ತಿಳಿಸಿದ್ದು ನಿಮಗೆ ಒಂದೇ ಗ್ರೌಂಡ್ ಫ್ಲೋರ್ದು. ಈಗ ಮತ್ತು ಫಸ್ಟ್ ಫ್ಲೋರ್ ನಾವು ಹತ್ತಿ ಒಳಗಡೆ ಹೋಗೋಣ, ಅಲ್ಲಿ ನೋಡೋಣ ಸ್ನೇಹಿತರೆ, ನಾನು ನಿಮಗಾಗಿ ನಿಮಗೋಸ್ಕರ ಯಾವ ಥರ ಯೂನಿಕ್ ಮಾಡಿ ಕೊಡ್ತಾ ಇದ್ದೀನಿ ಅಂತ. ನೀವು ಸ್ಟೆ ಇದು ಟೆಪ್ಸ್ ಸ್ಟೆಪ್ಸ್ ಹತ್ತಿ ಅಪ್ ಇದೆ ನೋಡಿ ಸ್ನೇಹಿತರೆ. ನೀವು ಸ್ಟೇರ್ಕೇಸ್ ಹತ್ತಿ ಅಪ್ಪಿ ಒಳಗೆ ಬಂದರೆ ಒಂದು ಮ್ಯಾ ಫಸ್ಟ್ ಫ್ಲೋರಲ್ಲಿ ಬಂದು ನಿಂತ್ಕೊತೀರಾ. ಇದು ಫಸ್ಟ್ ಫ್ಲೋರ್ ಸ್ನೇಹಿತರೆ, ಇಲ್ಲಿ ಬಂದು ನಿಂತ್ಕೊತೀರಾ. ನಿಮ್ಗೆ ಫಸ್ಟ್ ಬರೋದೇ ಒಂದು ಕಾಮನ್ ಲಿವಿಂಗ್. ಇದರಲ್ಲಿ ಡಬಲ್ ಲಿವಿಂಗ್ ಸಿಗುತ್ತೆ ಸ್ನೇಹಿತರೆ. ಇದು ಒಂದು ಕಾಮನ್ ಲಿವಿಂಗ್ ಇದು ಸಿಗುತ್ತೆ. ಇದು ಸೈಜ್ ಬಂದುಬಿಟ್ಟು ಹದಿನಾಲ್ಕು ಫೀಟ್ ಅಗಲ ಉದ್ದಕ್ಕೆ ಸಿಗುತ್ತೆ ಸ್ನೇಹಿತರೆ, ಏಳುವರೆ ಫೀಟ್ ಅಗಲ ಸಿಗುತ್ತೆ. ಅದು common living. Living common living ಮುಂದ್ಗಡೆ ಒಂದು ಗ್ಲಾಸ್ ಡೋರ್ ಕಾಣುತ್ತೆ. ಅದು ನೀವು ಎಂಟ್ರಿ ಮಾಡಿ ಬಂದರೆ ನೀವು ನಿಂತ್ಕೊಂತೀರ ಒಂದು ಮಿನಿ ಬಾರಲ್ಲಿ. ನೋಡಿ ಸ್ನೇಹಿತರೆ, ಇದು ಕ ಫಸ್ಟ್ ಫ್ಲೋರಲ್ಲಿ ನಿಮಗೆ ಒಂದು ಮಿನಿ ಬಾರ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಇದು ಟೋಟಲ್ ಆಗಿ ಮಿನಿ ಬಾರ್ ಸ್ನೇಹಿತರೆ, ಏಳುವರೆ ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಹನ್ನೊಂದು ಫೀಟ್ ಎರಡು ಇಂಚ್ ನಿಮಗೆ ಉದ್ದಕ್ಕೆ ಸಿಗುತ್ತೆ. ಇದು ಮಿನಿ ಬಾರ್ ಸ್ನೇಹಿತರೆ, ಇದು ಬಾರ್ ಕೌಂಟರ್. ನೋಡಿ ಸ್ನೇಹಿತರೆ, ಒಂದು ಎಂಥ ಒಳ್ಳೆಯ ಒಂದು ನಿಮಗೊಂದು ಮಿನಿ ಬಾರ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅದು ಟ್ವೆಂಟಿ ಬೈ ಫೋರ್ಟಿಯಲ್ಲಿ with three B H K ಮನೆ, ಅದರ ಮೂರು ಬೆಡ್ರೂಮ್ ಸಹಿತ ನಿಮಗೆ ಸ ನೋಡಿ ಸ್ನೇಹಿತರೆ, ನೀವು ಬಾರ್ ಕೌಂಟರಿಂದ ಹೊರಗೆ ಬಂದರೆ ನೀವು ಬಂದು ಒಂದು ಕಾಮನ್ ಬೆಡ್ ಲಿವಿಂಗಲ್ಲಿ ನಿಂದಿರ್ತೀರ. ಅಲ್ಲೇ ಮುಂದ್ಗಡೆ ಒಂದು ಪ್ಯಾಸೇಜ್ ಕಾಣುತ್ತೆ ಸ್ನೇಹಿತರೆ. ಅದು ಬಂದುಬಿಟ್ರೆ ನೀವು ಮನೆಯ ಸೆಕೆಂಡ್ ಲಿವಿಂಗಲ್ಲಿ ಬಂದು ನಿಂತ್ಕೊತೀರಾ. ನೋಡಿ ಸ್ನೇಹಿತರೆ, ಸೆಕೆಂಡ್ ಲಿವಿಂಗ್ ಬಂದುಬಿಟ್ಟು ಹತ್ತುವರೆ ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ಹದಿನಾಲ್ಕು ಫೀಟ್ ಸಿಗುತ್ತೆ. ಕೆಳಗಡೆ ಏನು ಲಿವಿಂಗ್ ಸಿಗ್ತಾ ಇದೆ ಸ್ನೇಹಿತರೆ, ಮೇಲ್ಗಡೆನೂ ಅದೇ ನಿಮಗೆ ಸಿಗುತ್ತೆ. ಇದು ಕಾಮನ್ ಲಿವಿಂಗ್ ಎದಕ್ಕಂದರೆ ಇದು ಏನು ಡೈನಿಂಗ್ ಬಂದಿದೆ ಅಲ್ಲ ಸ್ನೇಹಿತರೆ, ಇದರಲ್ಲಿ ನಾವು ಕಾಮನ್ ರೂಮ್ ಡೈನಿಂಗ್ ಅಂತ ಕೊಡೋಕ್ಕಾಗಲ್ಲ, ಹಾಗಾಗಿ ಒಂದು ನಾರ್ಮಲ್ ಲಿವಿಂಗ್ ಅಂತ ಕೊಡ್ತಾ ಇದ್ವಿ ಸ್ನೇಹಿತರೆ. ಹಾಗೆ ನೋಡಿ, ಲಿವಿಂಗ್ ನೋಡಿದರೆ ಲಿವಿಂಗ್ ಕಡೆ ಮುಂದ್ಗಡೆ ಹೋದರೆ ಮತ್ತೆ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ಕಾಣುತ್ತೆ. ಇದು ನೋಡಿ ಸ್ನೇಹಿತರೆ, ಇದು ಮ ಒಂದನೇ ಮಾಸ್ಟರ್ ಬೆಡ್ರೂಮ್, ಈ ಪ್ಲ್ಯಾನಿನ ಒಂದು ಮಾಸ್ಟರ್ ಬೆಡ್ರೂಮ್. ಏನು ಸ್ನೇಹಿತರೆ, ಇದು ಒಂದೇ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಅದು ಫಸ್ಟ್ ಫ್ಲೋರಲ್ಲಿ ಹತ್ತುವರೆ ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮ್ಗೆ ಹನ್ನೆರಡು ಫೀಟ್ ಸಿಗುತ್ತೆ. ಒಂದು ಒಳ್ಳೆ ಒಳ್ಳೆಯದಾದಂಥ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅಲ್ಲೇ ಒಂದು ಇನ್ನೊಂದು ಡೋರ್ ಕಾಣುತ್ತೆ, ಅದೇ ನಿಮ್ಮದು ಬಂದುಬಿಟ್ಟು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ನೋಡಿ ಸ್ನೇಹಿತರೆ, ಇಲ್ಲೇ ಏನು ಬಾರ್ ಕೌಂಟ್ರ್ ಇದೆ ಅದು ಹಿಂದ್ಗಡೆ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಏಳು ಫೀಟ್ ಆರು ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ಮೂರು ಫೀಟ್ ಮೂರು ಇಂಚ್ ಸಿಗುತ್ತೆ. ಕೆಳಗಡೆ ಏನು ಯುಟಿಲಿಟಿ ಬಂದಿದೆಯಲ್ಲ ಸ್ನೇಹಿತರೆ, ಮ್ಯಾಗಡೆ ನಿಮಗೆ ಅದೇ ಯುಟಿಲಿಟಿಯಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಅಟ್ಯಾಚ್ ಬಾತ್ರೂಮ್ ಹೊರಗೆ ಬಂದರೆ ನೀವು ಮಾಸ್ಟರ್ ಬೆಡ್ರೂಮ್ ಬರ್ತೀರಾ, ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಲಿವಿಂಗ್ ಬರ್ತೀರಾ. ಲಿವಿಂಗ್ ಕಡೆ ಬಂದರೆ ಇನ್ನೊಂದು ಮುಂದ್ಗಡೆ ಒಂದು ಡೋರ್ ಕಾಣುತ್ತೆ, ಅದೇ ನಿಮ್ಮದು ಥರ್ಡ್ ಈ ರೂಮ್. ಇದು ಈ ಪ್ಲ್ಯಾನಿನ ಮೂರನೇ ರೂಮು, ಥರ್ಡ್ ಬೆಡ್ರೂಮ್. ಇದು ನೋಡಿ ಸ್ನೇಹಿತರೆ, ಹತ್ತುವರೆ ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಹನ್ನೊಂದುವರೆ ಫೀಟ್ ನಿಮಗೆ ಉದ್ದಕ್ಕೆ ಸಿಗುತ್ತೆ. ಒಂದು ಬ್ಯೂಟಿಫುಲ್ ಅಂತ ಸಫಿಷಿಯೆಂಟ್ ಅಂತ ಒಂದು ಸೆಕೆಂಡ್ ಕಾಮನ್ ಬೆಡ್ರೂಮ್ ಅಂತ ಕೂಡ ನೀವು ಅನ್ಬೋದು ಸ್ನೇಹಿತರೆ. ಇದಕ್ಕೆ ಇಲ್ಲಿ ನೋಡಿ ನೀವು ಫುಲ್ಫಿಲ್ ಮಾಡ್ಕೋಬೋದು. ನಿಮ್ದು ಏನೋ ಫರ್ನಿಚರ್ ಇದ್ದರೂ ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಬೋದು. ಕಿಂಗ್ ಸೈಜ್ ಬೆಡ್ ಮಾಡ್ಬೋದು, ವಾರ್ಡ್ರೋಬ್ಸ್ ಮಾಡಿಸ್ಬೋದು, ಕಬೋರ್ಡ್ಸ್ ಮಾಡಿಸ್ಬೋದು, ಪ್ರತಿಯೊಂದು ಕೂಡ ನೀವು ಆರಾಮಾಗಿ ಅಲ್ಲಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನು. ಅದು ತಟ್ ಟ್ವೆಂಟಿ ಬೈ ಫೋರ್ಟಿಯಲ್ಲಿ ಪಶ್ಚಿಮ ಮುಖ ಮಾಡಿದಂಥ ಪ್ಲ್ಯಾನ್ ಸ್ನೇಹಿತರೆ. ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಒಳ್ಳೆ ಒಳ್ಳೆ ಕಾಮೆಂಟ್ ಕೂಡ ಮಾಡಿದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಈ ಥರ ನಿಮಗೆ ಮೂಮೆ ಈ ಥರ ನಿಮಗೆ ಪ್ಲ್ಯಾನ್ ಕೊಡೋಕ್ಕೆ ನಮಗೊಂದು ಇಷ್ಟ ಆಗುತ್ತೆ. ಒಳ್ಳೆ ಒಳ್ಳೆ ಕಾಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅದು ಮಾಡಿ. ನಿಮ್ಗೆ ಇಷ್ಟ ಆದರೆ ಇಷ್ಟ ಆಯ್ತು ಮಾಡಿ, ಇಲ್ಲ ಅದರಲ್ಲಿ ಮಿಸ್ ಇದರಲ್ಲಿ ಏನಾದರೂ ಮಿಸ್ ಆಗಿದ್ದರೆ ಮಿಸ್ ಅಂತ ಹೇಳಿ, ಏನಾದರೂ ಇರಲಿ ನೀವೊಂದು ಕಾಮೆಂಟ್ ಮಾಡಿ ಹೇಳಿದರೆ ನನಗೆ ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಸ್ನೇಹಿತರೆ, ಇದೇ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಮತ್ತೆ ವಿಡಿಯೋ ಮತ್ತೊಂದು ವಿಡಿಯೋಗೆ ನಿಮಗೆ ಮತ್ತೆ ಜಲ್ದಿ ಭೇಟಿ ಆಗ್ತೀನಿ. Thank you so much. ಇದೇ ಥರ ನೋಡ್ತಾರೆ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much.